ಓಕೆನಾ? ವಾಲ್ಮೀಕಿ ಅಭಿವೃದ್ಧಿ ಹಗರಣದ ಏನು ನಿಗಮದ ಹಗಮ ಹಗರಣ ಸಂಬಂಧಪಟ್ಟಂತೆ ಏನಿದೆ ಅದು ಸಾಕಷ್ಟು ಅವ್ಯವಹಾರ ಆಗಿರೋ ಬಗ್ಗೆ ಇಡಿ ದಾಳಿ ಮಾಡಿದ ಬಗ್ಗೆ ಮಾತಾಡೋಕ್ಕೆ ಬಿಜೆಪಿ ಮುಖಂಡರಾದಂಥ ಸುನೀಲ್ ಕುಮಾರ್ ನಮ್ಮ ಜೊತೆ ಇದ್ದಾರೆ. ಸರ್, ಈಗ ಇಡಿ ದಾಳಿ ಆಗಿರೋದು ಇಬ್ಬರು ಶಾಸಕರು, ಹಾಲಿ ಶಾಸಕರು, ಕಾಂಗ್ರೆಸ್ ಶಾಸಕರ ಮೇಲೆ ದಾಳಿ.
ಇಡೀ ಪ್ರಕರಣವನ್ನ ಎಸ್ ಐ ಟಿ ತನಿಖೆಗಳಿಗೆ ಕೊಡೋದ್ರ ಮುಖಾಂತರ ಇಡೀ ಪ್ರಕರಣವನ್ನ ರಾಜ್ಯ ಸರ್ಕಾರ ತನ್ನ ಕಬ್ಜಾದಲ್ಲಿ ಇಟ್ಕೊಂಡು ಪ್ರಕರಣವನ್ನು ಮುಚ್ಚಿ ಹಾಕಬೇಕು ಅನ್ನುವಂಥ ಒಂದು ಹುನ್ನಾರ ನಡೆದಿತ್ತು. ಈ ಪ್ರಕರಣದಲ್ಲಿ ನೇರವಾಗಿ ಮುಖ್ಯಮಂತ್ರಿಗಳೇ ಕೈವಾಡ ಇರುವಂಥದ್ದು. ಇವತ್ತು ಸಿ ಬಿ ಐ ತನಿಖೆ ಕೊಟ್ಟಿದ್ದ ಕಾರಣಕ್ಕೆ ಇ ಡಿ ಇದರ ಪ್ರವೇಶವನ್ನು ಮಾಡಿದ್ರಿಂದ ಶಾಸಕರ ಮನೆಗೆ ಮತ್ತು ಮಾಜಿ ಸಚಿವರ ಮನೆಗೆ ಇವತ್ತು ದಾಳಿಯನ್ನು ಮಾಡೋದ್ರ ಮುಖಾಂತರ ದಾಖಲಾತಿಗಳನ್ನು ಸಂಗ್ರಹ ಮಾಡ್ತಾ ಇದೆ. ಇದು ಇಲ್ಲಿಗೆ ನಿಲ್ಲೋದಿಲ್ಲ, ಇದು ಮುಖ್ಯಮಂತ್ರಿಗಳ ಮನೆಗೂ ಕೂಡ ಇದು ತಲುಪುತ್ತೆ. ಯಾರು ದಲಿತರ ಹಣವನ್ನ, ಪರಿಶಿಷ್ಟ ಜಾತಿ ಪಂಗಡದ ಹಣವನ್ನ ತಿಂದಿದ್ದಾರೆ ಅವ್ರು ಉಪ್ಪು ತಿನ್ಲೇ ಉಪ್ಪು ಕುಡಿಲೇ ಉಪ್ಪು ತಿಂದಿದ್ದಾರೆ, ಅವ್ರು ನೀರು ಕುಡಿಲೇಬೇಕು. ಹಾಗಾಗಿ ಇದು ಇಡಿಯ ದಾಳಿ ಅಲ್ಲಿಗೆ ನಿಲ್ಲುತ್ತೆ ಅಂತ ನನಗೆ ಅನ್ಸೋದಿಲ್ಲ. ಈ ತನಿಖೆ ಅಲ್ಲಿಗೆ ನಿಲ್ಲುತ್ತೆ ಅಂತ ಅನ್ನೋದಿಲ್ಲ, ಅದು ಸರ್ಕಾರದ ಬುಡಕ್ಕೆ ಬರುತ್ತೆ. ಸರ್ಕಾರದ ಹಣವನ್ನ ಖಾಸಗಿ ವ್ಯಕ್ತಿಗಳಿಗೆ ವರ್ಗಾವಣೆ ಮಾಡ್ತಾರೆ, ಅದನ್ನ ಬಂಗಾರವಾಗಿ ಪರಿವರ್ತನೆ ಮಾಡುವಂತ ಒಂದು ಉದಾಹರಣೆ ಎಲ್ಲಾದರೂ ಕ ಇದ್ದರೆ ಕರ್ನಾಟಕದ ಇತಿಹಾಸದಲ್ಲಿ ಅದ್ರ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮಾತ್ರ ಆಗಿರುವಂಥದ್ದು.
ಸರ್, ಈಗ ಬಿಜೆಪಿ ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿತ್ತು, ಪ್ರತಿಭಟನೆ ಕೂಡ ಮಾಡಲಾಗಿತ್ತು ವಾಲ್ಮೀಕಿ ಹಗರಣ ಮತ್ತು ಮೂಡ ಹಗರಣ ಸಂಬಂಧಪಟ್ಟಂತೆ. ಈಗ ದಾಳಿ ಆಗಿರುವಂಥ ಹಿನ್ನೆಲೆಯಲ್ಲಿ ಕೇವಲ ಇಬ್ಬರು ಶಾಸಕರು ಮಾತ್ರ ನಿಂತ್ಕೊಳ್ಳುತ್ತಾ ಮುಂದೆ ಏನಾದ್ರು ಹೋಗುತ್ತಾ?
ಇಲ್ಲ, ನಾವು ಇದನ್ನ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮ ಮೊದಲಿಂದನೂ ಆಗ್ರಹ ಇದೆ. ಇಡೀ ಪ್ರಕರಣವನ್ನು ಸಿ ಬಿ ಐ ಕೂಡ ಕೊಡಬೇಕು. ಈ ಹಿನ್ನೆಲೆಯಲ್ಲಿ ವಿಧಾನಸಭೆಯ ಅಧಿವೇಶನದಲ್ಲೂ ಕೂಡ ಇದನ್ನು ಪ್ರಸ್ತಾಪ ಮಾಡ್ತೇವೆ. ವಿಧಾನಸಭೆಯ ಹೊರಗೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ಇದು ಇಡಿ ತನಿಖೆ ಅಂದ್ರೆ ಇಡಿ ಸಿ ಬಿ I ಎರಡೂ ಕೂಡ ಎಂಟ್ರಿ ಆಗುತ್ತೆ, ಯಾವಾಗ ಆಗುತ್ತೆ ಅನ್ನೋದು ಕೂಡ ಸಾಕಷ್ಟು ಚರ್ಚೆ ಇತ್ತು. ಈಗ ಅಧಿಕೃತವಾಗಿ ಇಡಿ ಎಂಟ್ರಿ ಆಗಿರುವಂಥ ಹಿನ್ನೆಲೆಯಲ್ಲಿ ಇದರ ಒಂದು ಬೇರುಗಳು ಬೇರೆ ಬೇರೆ ಕಡೆ ಕೂಡ ಹರಡುತ್ತೆ ಅಂತ ಅನ್ಸುತ್ತೆ ದೊಡ್ಡ ಮಟ್ಟದಲ್ಲಿ.
ನಾನು ಅದನ್ನ ಹೇಳಿದ್ದು, ಇದನ್ನ ಇದರಲ್ಲಿ ನೆಪ ಮಾತ್ರಕ್ಕೆ ಯಾರೋ ಒಬ್ಬ ಶಾಸಕ ಒಬ್ಬರು ಸಚ್ ಮಾಜಿ ಸಚಿವರು ಕಾಣ್ತಿದ್ದಾರೆ. ಇದರ ಮೂಲ ತಾಯಿ ಬೇರೆ ಇರುವಂಥದ್ದು ಮುಖ್ಯಮಂತ್ರಿಗಳ ಕಚೇರಿನಲ್ಲಿ, ಇದರ ತಾಯಿ ಬೇರೆ ಇರುವಂಥದ್ದು ಆರ್ಥಿಕ ಇಲಾಖೆನಲ್ಲಿ. ಹಾಗಾಗಿ ಇವತ್ತಲ್ಲ ನಾಳೆ ಅವ್ರ ಬಗ್ಗೆ ತನಿಖೆ ಆಗಲೇಬೇಕು, ಅವ್ರ ವಿರುದ್ಧವೂ ಕೂಡ ಕ್ರಮ ಆಗಲೇಬೇಕು.
ಅಲ್ಟಿಮೇಟ್ ಆಗಿ ಒಂದಷ್ಟು ತಲೆಗಳು ಅಂದ್ರೆ ದೊಡ್ಡ ಮಟ್ಟದಲ್ಲಿ ಕೂಡ ಒಂದಷ್ಟು ಬರುತ್ತೆ ಬರುತ್ತೆ.
ನಿಗಮದ ಹಣವನ್ನು ಯಾರು ತಿಂದಿದ್ದಾರೆ ಅವರಿಗೆ ಶಿಕ್ಷೆ ಆಗಲೇಬೇಕು. ನಿಗಮದ ಹಣವನ್ನು ಆ ಕಲ್ಯಾಣಕ್ಕೆ ಬಳಸ್ಕೊಳ್ಬೇಕು.
ಇದು ಸುನೀಲ್ ಕುಮಾರ್ ಹೇಳಿಕೆ. ಅವ್ರು ಹೇಳ್ತಾ ಇರುವಂತದ್ದು ಇಡಿ ದಾಳಿ ಏನಿದೆ ಇದಿಷ್ಟಕ್ಕೆ ನಿಲ್ಲೋದಿಲ್ಲ, ಇದು ಮುಖ್ಯಮಂತ್ರಿಗಳ ಕಚೇರಿ ಬುಡಕ್ಕೂ ಕೂಡ ಬರುತ್ತೆ, ಮುಖ್ಯಮಂತ್ರಿಗಳ ಮನೆ ಬಾಗಿಲು ಕೂಡ ಬರುತ್ತೆ ಅಂತ ಹೇಳುವ ಮೂಲಕ ಒಂದು ಹೊಸ ಟ್ವಿಸ್ಟ್ ಅನ್ನು ಕೊಟ್ಟಿರುವಂಥದ್ದು ಮತ್ತು ರಾಜಕೀಯ ಸಂಚಲನ ಕೂಡ ಕಾರಣ ಆಗಿರುವಂಥದ್ದು. ಕ್ಯಾಮರಾ ಪರ್ಸನ್ ಮಧು ಜೊತೆ ವಿಜಯ್ ಜೊನಿ. ಓಕೆನಾ? ವಾಲ್ಮೀಕಿ ಅಭಿವೃದ್ಧಿ ಹಗರಣದ ಏನು ನಿಗಮದ ಹಗಮ ಹಗರಣ ಸಂಬಂಧಪಟ್ಟಂತೆ ಏನಿದೆ ಅದು ಸಾಕಷ್ಟು ಅವ್ಯವಹಾರ ಆಗಿರೋ ಬಗ್ಗೆ ಇಡಿ ದಾಳಿ ಮಾಡಿದ ಬಗ್ಗೆ ಮಾತಾಡೋಕ್ಕೆ ಬಿಜೆಪಿ ಮುಖಂಡರಾದಂಥ ಸುನೀಲ್ ಕುಮಾರ್ ನಮ್ಮ ಜೊತೆ ಇದ್ದಾರೆ. ಸರ್, ಈಗ ಇಡಿ ದಾಳಿ ಆಗಿರೋದು ಇಬ್ಬರು ಶಾಸಕರು, ಹಾಲಿ ಶಾಸಕರು, ಕಾಂಗ್ರೆಸ್ ಶಾಸಕರ ಮೇಲೆ ದಾಳಿ.
ಇಡೀ ಪ್ರಕರಣವನ್ನ ಎಸ್ ಐ ಟಿ ತನಿಖೆಗಳಿಗೆ ಕೊಡೋದ್ರ ಮುಖಾಂತರ ಇಡೀ ಪ್ರಕರಣವನ್ನ ರಾಜ್ಯ ಸರ್ಕಾರ ತನ್ನ ಕಬ್ಜಾದಲ್ಲಿ ಇಟ್ಕೊಂಡು ಪ್ರಕರಣವನ್ನು ಮುಚ್ಚಿ ಹಾಕಬೇಕು ಅನ್ನುವಂಥ ಒಂದು ಹುನ್ನಾರ ನಡೆದಿತ್ತು. ಈ ಪ್ರಕರಣದಲ್ಲಿ ನೇರವಾಗಿ ಮುಖ್ಯಮಂತ್ರಿಗಳೇ ಕೈವಾಡ ಇರುವಂಥದ್ದು. ಇವತ್ತು ಸಿ ಬಿ ಐ ತನಿಖೆ ಕೊಟ್ಟಿದ್ದ ಕಾರಣಕ್ಕೆ ಇ ಡಿ ಇದರ ಪ್ರವೇಶವನ್ನು ಮಾಡಿದ್ರಿಂದ ಶಾಸಕರ ಮನೆಗೆ ಮತ್ತು ಮಾಜಿ ಸಚಿವರ ಮನೆಗೆ ಇವತ್ತು ದಾಳಿಯನ್ನು ಮಾಡೋದ್ರ ಮುಖಾಂತರ ದಾಖಲಾತಿಗಳನ್ನು ಸಂಗ್ರಹ ಮಾಡ್ತಾ ಇದೆ. ಇದು ಇಲ್ಲಿಗೆ ನಿಲ್ಲೋದಿಲ್ಲ, ಇದು ಮುಖ್ಯಮಂತ್ರಿಗಳ ಮನೆಗೂ ಕೂಡ ಇದು ತಲುಪುತ್ತೆ. ಯಾರು ದಲಿತರ ಹಣವನ್ನ, ಪರಿಶಿಷ್ಟ ಜಾತಿ ಪಂಗಡದ ಹಣವನ್ನ ತಿಂದಿದ್ದಾರೆ, ಅವರು ಉಪ್ಪು ತಿನ್ಲೇ ಉಪ್ಪು ಕುಡಿಲೇ ಉಪ್ಪು ತಿಂದಿದ್ದಾರೆ, ಅವ್ರು ನೀರು ಕುಡಿಲೇಬೇಕು. ಹಾಗಾಗಿ ಇದು ಇಡಿಯ ದಾಳಿ ಅಲ್ಲಿಗೆ ನಿಲ್ಲುತ್ತೆ ಅಂತ ನನಗೆ ಅನ್ಸೋದಿಲ್ಲ. ಈ ತನಿಖೆ ಅಲ್ಲಿಗೆ ನಿಲ್ಲುತ್ತೆ ಅಂತ ಅನ್ನೋದಿಲ್ಲ, ಅದು ಸರ್ಕಾರದ ಬುಡಕ್ಕೆ ಬರುತ್ತೆ. ಸರ್ಕಾರದ ಹಣವನ್ನ ಖಾಸಗಿ ವ್ಯಕ್ತಿಗಳಿಗೆ ವರ್ಗಾವಣೆ ಮಾಡ್ತಾರೆ, ಅದನ್ನ ಬಂಗಾರವಾಗಿ ಪರಿವರ್ತನೆ ಮಾಡುವಂತ ಒಂದು ಉದಾಹರಣೆ ಎಲ್ಲಾದರೂ ಕ ಇದ್ದರೆ ಕರ್ನಾಟಕದ ಇತಿಹಾಸದಲ್ಲಿ ಅದ್ರ ಸಿದ್ದರಾಮಯ್ಯ ಸರ್ಕಾರದಲ್ಲಿ ಮಾತ್ರ ಆಗಿರುವಂಥದ್ದು.
ಸರ್, ಈಗ ಬಿಜೆಪಿ ಕೂಡ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿತ್ತು, ಪ್ರತಿಭಟನೆ ಕೂಡ ಮಾಡಲಾಗಿತ್ತು ವಾಲ್ಮೀಕಿ ಹಗರಣ ಮತ್ತು ಮೂಡ ಹಗರಣ ಸಂಬಂಧಪಟ್ಟಂತೆ. ಈಗ ದಾಳಿ ಆಗಿರುವಂತ ಹಿನ್ನೆಲೆಯಲ್ಲಿ ಕೇವಲ ಇಬ್ಬರು ಶಾಸಕರು ಮಾತ್ರ ನಿಂತ್ಕೊಳ್ಳುತ್ತಾ ಮುಂದೆ ಏನಾದ್ರು ಹೋಗುತ್ತಾ?
ಇಲ್ಲ, ನಾವು ಇದನ್ನ ಮುಖ್ಯಮಂತ್ರಿಗಳ ರಾಜೀನಾಮೆಯನ್ನು ಕೊಡಬೇಕು ಅನ್ನುವಂಥದ್ದು ನಮ್ಮ ಮೊದಲಿಂದನೂ ಆಗ್ರಹ ಇದೆ. ಇಡೀ ಪ್ರಕರಣವನ್ನು ಸಿ ಬಿ ಐ ಕೂಡ ಕೊಡಬೇಕು. ಈ ಹಿನ್ನೆಲೆಯಲ್ಲಿ ವಿಧಾನಸಭೆಯ ಅಧಿವೇಶನದಲ್ಲೂ ಕೂಡ ಇದನ್ನು ಪ್ರಸ್ತಾಪ ಮಾಡ್ತೇವೆ. ವಿಧಾನಸಭೆಯ ಹೊರಗೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಒಂದು ಪ್ರತಿಭಟನೆಯನ್ನು ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀವಿ.
ಇದು ಇಡಿ ತನಿಖೆ ಅಂದ್ರೆ ಇಡಿ ಸಿ ಬಿ I ಎರಡೂ ಕೂಡ ಎಂಟ್ರಿ ಆಗುತ್ತೆ, ಯಾವಾಗ ಆಗುತ್ತೆ ಅನ್ನೋದು ಕೂಡ ಸಾಕಷ್ಟು ಚರ್ಚೆ ಇತ್ತು. ಈಗ ಅಧಿಕೃತವಾಗಿ ಇಡಿ ಎಂಟ್ರಿ ಆಗಿರುವಂತ ಹಿನ್ನೆಲೆಯಲ್ಲಿ ಇದರ ಒಂದು ಬೇರುಗಳು ಬೇರೆ ಬೇರೆ ಕಡೆ ಕೂಡ ಹರಡುತ್ತೆ ಅಂತ ಅನ್ಸುತ್ತೆ ದೊಡ್ಡ ಮಟ್ಟದಲ್ಲಿ.
ನಾನು ಅದನ್ನ ಹೇಳೋದು, ಇದನ್ನ ಇದರಲ್ಲಿ ನೆಪ ಮಾತ್ರಕ್ಕೆ ಯಾರೋ ಒಬ್ಬ ಶಾಸಕ ಒಬ್ಬರು ಸಚ್ ಮಾಜಿ ಸಚಿವರು ಕಾಣ್ತಿದ್ದಾರೆ. ಇದರ ಮೂಲ ತಾಯಿ ಬೇರೆ ಇರುವಂಥದ್ದು ಮುಖ್ಯಮಂತ್ರಿಗಳ ಕಚೇರಿನಲ್ಲಿ, ಇದರ ತಾಯಿ ಬೇರೆ ಇರುವಂಥದ್ದು ಆರ್ಥಿಕ ಇಲಾಖೆನಲ್ಲಿ. ಹಾಗಾಗಿ ಇವತ್ತಲ್ಲ ನಾಳೆ ಅವ್ರ ಬಗ್ಗೆ ತನಿಖೆ ಆಗಲೇಬೇಕು, ಅವ್ರ ವಿರುದ್ಧವೂ ಕೂಡ ಕ್ರಮ ಆಗಲೇಬೇಕು.
ಅಲ್ಟಿಮೇಟ್ ಆಗಿ ಒಂದಷ್ಟು ತಲೆಗಳು ಅಂದ್ರೆ ದೊಡ್ಡ ಮಟ್ಟದಲ್ಲಿ ಕೂಡ ಒಂದಷ್ಟು ಬರುತ್ತೆ ಬರುತ್ತೆ.
ನಿಗಮದ ಹಣವನ್ನು ಯಾರು ತಿಂದಿದ್ದಾರೆ ಅವರಿಗೆ ಶಿಕ್ಷೆ ಆಗಲೇಬೇಕು. ನಿಗಮದ ಹಣವನ್ನು ಆ ಕಲ್ಯಾಣಕ್ಕೆ ಬಳಸ್ಕೊಳ್ಬೇಕು.
ಇದು ಸುನೀಲ್ ಕುಮಾರ್ ಹೇಳಿಕೆ. ಅವ್ರು ಹೇಳ್ತಾ ಇರುವಂತದ್ದು ಇಡೀ ದಾಳಿ ಏನಿದೆ ಇದಿಷ್ಟಕ್ಕೆ ನಿಲ್ಲೋದಿಲ್ಲ, ಇದು ಮುಖ್ಯಮಂತ್ರಿಗಳ ಕಚೇರಿ ಬುಡಕ್ಕೂ ಕೂಡ ಬರುತ್ತೆ, ಮುಖ್ಯಮಂತ್ರಿಗಳ ಮನೆ ಬಾಗಿಲು ಕೂಡ ಬರುತ್ತೆ ಅಂತ ಹೇಳುವ ಮೂಲಕ ಒಂದು ಹೊಸ ಟ್ವಿಸ್ಟ್ ಅನ್ನು ಕೊಟ್ಟಿರುವಂತದ್ದು ಮತ್ತು ರಾಜಕೀಯ ಸಂಚಲನ ಕೂಡ ಕಾರಣ ಆಗಿರುವಂತದ್ದು. ಕ್ಯಾಮರಾ ಪರ್ಸನ್ ಮಧು ಜೊತೆ ವಿಜಯ್.